ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಅಜಿತ್ ಮತ್ತು ಸಂಗೀತ ಇಬ್ಬರು ಕೂಡ ಸೇರ್ಕೊಂಡಿದ್ದ ರಮಣ್ ಅವ್ರನ್ನ ಕಾಪಾಡಬೇಕು ರಾಣಾಯಿಂದ ಅಂತ ತುಂಬ ಪ್ರಯತ್ನ ಪಟ್ಟರು. ಆದರೆ ಇಲ್ಲಿ ರಾಣ ನಿಜವಾಗ್ಲೂ ರಮಣ್ ಅವರನ್ನು ನಿಜವಾಗ್ಲೂ ಅಕ್ಷರಶಃ ಅವಮಾನ ಮಾಡ್ತಿದ್ದಾರೆ. ನಿಜವಾಗ್ಲೂ ಆಗ್ತಿರ್ತಕ್ಕಂಥ ಅವಮಾನ ರಮಣ್ ಅವರನ್ನು ತಲೆ ತಗ್ಸುವ ಹಾಗೆ ಮಾಡೋದ್ರ ಜೊತೆಗೆ ನಿಜವಾಗ್ಲೂ ತಪ್ಪು ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಅದು ನಿಜವಾಗ್ಲೂ ಅವರನ್ನು ಪ್ರೇರೇಪಿಸಿದ್ರು ತಪ್ಪಾಗಿರ್ಲಿಕ್ಕಿಲ್ಲ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಅಂಥದ್ದು ಏನು ಮಾಡಿದ್ರು ಸಾಕ್ಷಿ ಮತ್ತು ರಾಣ ಇಬ್ಬರು ಕೂಡ ಸೇರಿಕೊಂಡಿದ್ದೆ ರಮಣ್ ಅವ್ರಿಗೆ? ಈ ಕಡೆ ಅಚ್ಯುತ್ ರುಚ್ಚುಗೆದ್ದದ್ದು ಯಾಕೆ, ಏನಾಯಿತು, ಏನು ಕತೆ, ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಸಂಗೀತ ಅವ್ರಿಗೆ ಪ್ರಜ್ಞೆ ತಪ್ಪತ್ತೆ, ಅದಕ್ಕೆ ಕಾರಣ ಅಜಿತ್ ಅಂತಾನೆ ಹೇಳ್ಬೋದು. ಅಜಿತ್ ಮೊದಲೇ ಹೇಳಿದರು ಯಾವುದೇ ಕಾರಣಕ್ಕೂ ಅಪ್ಪ ಮನೆಯಿಂದ ಆಚೆ ಹೋಗಬಾರ್ದು ಅಂತ. ಯಾಕಂದರೆ ಅಜಿತ್ ಬಂದು ರಮಣ್ ಅವ್ರ ಹತ್ರ ಬೇಡ, ನಾವು ರಾಣದ ಜೊತೆ ಎಲ್ಲ ಬಿಸ್ನೆಸ್ ಡೀಲ್ಸ್ನ ಕ್ಯಾನ್ಸಲ್ ಮಾಡ್ಕೊಳ್ಳೋಣ, ನಮ್ಮ ಒಂದು ಪ್ರಾಪರ್ಟಿ ಮಾಡಿದ್ರೆ ಸಾಕು, ಎಲ್ಲ ಒಂದು ದುಡ್ಡನ್ನು ತೀರಿಸಬಹುದು ಅಂತ. ಆದರೆ ರಮಣ್ ಅದಕ್ಕೆ ಒಪ್ಕೊಳ್ಳಿಲ್ಲ. ರಾಣ ನಮ್ಮ ಜೊತೆ ಚೆನ್ನಾಗಿದ್ದಾರೆ, ನಿನ್ನ ಹೆಂಡತಿ ವಿಷಯದಲ್ಲಿ ಅವ್ರು ಏನು ಮಾಡಿದ್ರು ನನಗೆ ಗೊತ್ತಿಲ್ಲ, ಬಟ್ ನಿಜವಾಗ್ಲೂ ಸಾಕ್ಷಿಗೆ ನಿಜವಾಗ್ಲೂ ರೇಗ್ಸಿರ್ತಾರೆ, ಅದಕ್ಕೆ ಆ ರೀತಿ ಆಗಿರುತ್ತೆ. ಬಟ್ ಇನ್ಯಾವುದೇ ರೀತಿಲೂ ಕೂಡ ನಂಗೆ ಅವ್ರು ತಪ್ಪಾಗಿ ಕಾಣಿಸ್ತಿಲ್ಲ. ನಾನು ಅವ್ರ ಬಿಸ್ನೆಸ್ ಡೀಲ್ನ ಕ್ಯಾನ್ಸಲ್ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ, ಒಂದು ತಿಂಗಳು ಬೇಕಾಗುತ್ತೆ ಅದು ರೊಟೇಟ್ ಆಗಿ ಬರಲಿಕ್ಕೆ, ಯಾವುದೇ ರೀತಿಲೂ ಕೂಡ ನಾನು ನಿನ್ನ ಮಾತನ್ನು ಕೇಳೋಕ್ಕಾಗೋದಿಲ್ಲ ಅಂತ ರಮಣ್ ಹೇಳಿದರು ಅಜಿತ್ಗೆ. ಹಾಗಾಗಿ ಇಲ್ಲಿ ಅಪ್ಪ ಹೇಳಿದ್ರು ಪರವಾಗಿಲ್ಲ, ಆದರೆ ನನಗೆ ನನ್ನ ಅಪ್ಪನ ಸೇಫ್ಟಿ ಮುಖ್ಯ ಅಂತ ಯೋಚನೆ ಮಾಡಿದಂಥ ಅಜಿತ್ ತನ್ನ ಅಮ್ಮನ ಹತ್ರ ಸಂಗೀತ ಹತ್ರ ಹೋಗಿದ್ದ. ಯಾವುದೇ ಕಾರಣಕ್ಕೂ ಕೂಡ ಇವತ್ತು ಅಪ್ಪ ಹೊರಗಡೆ ಹೋಗದಿರುವ ಹಾಗೆ ನೋಡ್ಕೊಳ್ಳೋದು ನಿನ್ನ ಜವಾಬ್ದಾರಿ ಅಮ್ಮ ಅಂತ ಹೇಳಿ ಸಂಗೀತ ಅವ್ರಿಗೆ ಹೇಳಿ ಹೋಗಿದ್ರು. ಅದೇ ಕಾರಣಕ್ಕೆ ಇಲ್ಲಿ ರಾಣನ ಭೇಟಿ ಮಾಡೋಕೆ ಹೋಗ್ತೀನಿ ಅಂತ ರಮಣ್ ಅವರು ಹೇಳಿದಾಗ ಇಲ್ಲಿ ಸಂಗೀತ ಅವರು ತಲೆ ಸುತ್ತು ಬರೋರ ಹಾಗೆ ನಾಟಕ ಮಾಡಿದ್ರು. ಸೀರಿಯಸ್ ಆಗೋಯ್ತು ಅನ್ಕೊಂಡಿದ್ದೆ. ಎಲ್ಲರೂ ಕೂಡ ರೂಮಲ್ಲಿ ಸೇರ್ಕೊಂಡಿದ್ದಾರೆ, ಡಾಕ್ಟರ್ ಕೂಡ ಬಂದಿದ್ದಾರೆ, ಚೆಕ್ ಮಾಡ್ತಾರೆ. ಡಾಕ್ಟರ್ ಆ ರೀತಿ ಏನೂ ಆಗಿಲ್ಲ, ಸ್ವಲ್ಪ ವಿಟಮಿನ್ ಕಡಿಮೆ ಇದೆ, ಹಾಗಾಗಿ ಈ ರೀತಿ ಆಗಿದೆ, ಸ್ವಲ್ಪ BP high ಆಗಿರ್ಬೋದು ಅಷ್ಟೇ ಅಂತ ಕೂಡ ಹೇಳ್ತಾರೆ. ತದನಂತರ ಆತ ಕಡೆ ಅಜಿತ್ ತನ್ನ ಹೆಂಡತಿ ಭೂಮಿ ಮನೆಗೆ ಕರೆದ್ಲು ಅರ್ಜೆಂಟಾಗಿ ಅಂತ ಹೇಳಿ ಮನೆಗೆ ಹೋಗ್ತಾರೆ. ಅದಕ್ಕೆ ಕಾರಣ ಭೂಮಿಗೆ ಸತ್ಯಣ್ಣ ಹೋಗಿದೆ ಒಂದು ವಿಡಿಯೋನ ತೋರಿಸ್ತಾರೆ. ಒಂದು ವಿಡಿಯೋದಲ್ಲಿ ಅಜಿತ್ ಕೆಂಡದ ಮೇಲೆ ಭೂಮಿಗೋಸ್ಕರ ನಡೆದಿರ್ತಕ್ಕಂಥ ದೃಶ್ಯ ಇರುತ್ತೆ. ದೃಶ್ಯನ ನೋಡಿದ ನಿಜವಾಗ್ಲೂ ಎಮೋಷ್ನಲ್ ಆಗ್ತಾಳೆ, ಶಾಕ್ ಆಗ್ತಾಳೆ ಭೂಮಿ. ಅದೇ ಕಾರಣಕ್ಕೆ ಅಜಿತನ್ನ ಕರೆಸ್ಕೋತಾಳೆ. ಅಜಿತನ್ನ ಕರೆಸ್ಕೊಂಡಿದ್ದೆ, ಏನದಲ್ಲ ನೀವು ಯಾಕೆ ಈ ರೀತಿ ಮಾಡಿದ್ರಿ ಅಂತ ಕೇಳ್ತಿದ್ದಾರೆ. ಯಾಕೆ ಏನು ಅಂದರೆ ನಿಜವಾಗ್ಲೂ ನಿನ್ನ ಪರಿಸ್ಥಿತಿ ಸೀರಿಯಸ್ ಇತ್ತು, ನಿನಗೆ ಪ್ರಜ್ಞೆ ಬರೋದೇ ಕಷ್ಟ ಆಯಿತು, ಬ್ಲಡ್ ಲಾಸ್ ಆಗಿತ್ತು, ಕೋಮಾಗೆ ಹೋಗ್ತೀಯ ಅಂತ ಹೇಳಿದರು. ಬ್ಲಡ್ ಅರೇಂಜ್ ಮಾಡೋಕೆ ಹೋದ್ರು ಅರೇಂಜ್ ಆಗ್ತಿರ್ಲಿಲ್ಲ, ನಿನ್ನ ಸಿಚುವೇಶನ್ ತುಂಬ ಕ್ರಿಟಿಕಲ್ ಆಗಿತ್ತು, ಬ್ಲಡ್ ಕೊಟ್ಟ ಮೇಲೂ ಕೂಡ ನಿನ್ನ ಸಿಚುವೇಶನ್ ತುಂಬ ಕ್ರಿಟಿಕಲ್ ಅಂತ ಹೇಳಿದ್ರು. ಹಾಗಾಗಿ ನನಗೆ ಏನು ಮಾಡಬೇಕು ಅಂತ ತೋಚದಿಲ್ಲ, ದೇವಸ್ಥಾನಕ್ಕೆ ಹೋಗಿದ್ದೆ, ದೇವರ ಮೊರೆ ಹೋಗೋಣ ಅಂತ. ಅಲ್ಲಿ ಎಲ್ಲರೂ ಕೂಡ ಹರಕೆ ಕಟ್ಕೊಂಡು ಈ ಥರ ಮಾಡ್ತಾಯಿದ್ರು. ಹಾಗಾಗಿ ನನಗೆ ಬೇರೆ ಆಪ್ಷನ್ ಕಾಣಿಸ್ಲಿಲ್ಲ. ನಿನ್ನ ಉಳಿಸ್ಕೋಬೇಕು ಅಂದರೆ ನಾನು ಇನ್ನೇನು ಮಾಡಲಿಕ್ಕಾಗತ್ತೆ? ಹಾಗಾಗಿ ನಾನು ಆ ಒಂದು ಪೂಜೆಯನ್ನು ಮಾಡಬೇಕಾಯ್ತು ಅಂತ ಹೇಳಿ ಅಜಿತ್ ಹೇಳ್ತಾರೆ. ನನ್ನ ನಿಮ್ಮ ಮದುವೆ ಜಸ್ಟ್ ಒಂದು ವರ್ಷದ ಕಾಂಟ್ರಾಕ್ಟ್ ಮ್ಯಾರೇಜ್, ಅದಕ್ಕೋಸ್ಕರ ಇಷ್ಟೆಲ್ಲ ಮಾಡೋ ಅವಶ್ಯಕತೆ ಇತ್ತ? ಯಾಕೆ ಈ ರೀತಿ ಮಾಡಿದ್ರಿ ಅಂತ ಭೂಮಿ ಕೇಳಿದಾಗ, ಯಾಕೆ ಏನು ಅಂತ ಹೇಳಿದ್ರೆ, ಅದು ಒಂದು ವರ್ಷ ಆಗಿರ್ಬೋದು, ಒಂದು ವರ್ಷ ತನಕ ನೀನು ನನ್ನ ಜವಾಬ್ದಾರಿ, ನಿನ್ನನ್ನು ನೋಡ್ಕೊಳ್ಳೋದು ನನ್ನ ಕರ್ತವ್ಯ. ಹೌದು, ನೀನು ಕೂಡ ಒಂದು ವರ್ಷ ಆಗಿತ್ತಲ್ವಾ, ನೀನು ನನಗೋಸ್ಕರನೇ ಅಲ್ವಾ ಅಲ್ಲಿ ಹೋಗಿದ್ದು, ನನಗೋಸ್ಕರನೇ ಅಲ್ವಾ ಇಂಥ ಪರಿಸ್ಥಿತಿ ತಂದ್ಕೊಂಡಿದ್ದು, ನೀನು ಯಾಕೆ ಮಾಡಬೇಕಾಗಿತ್ತು, ಅದಕ್ಕೆ ಉತ್ತರ ಕೊಡು ಫಸ್ಟು ಅಂತ ಹೇಳಿ ಅಜಿತ್ ಕೂಡ ಭೂಮಿಯನ್ನು ಪ್ರಶ್ನೆ ಮಾಡ್ತಾರೆ. ಈ ಕಡೆ ಭೂಮಿ ಸರಿ ಆಯಿತು ಬಿಡಿ, ಆದರೆ ಇನ್ನೆಂದೂ ಕೂಡ ಈ ರೀತಿ ಮಾಡಬಾರ್ದು, ಆ ರೀತಿ ಪ್ರಾಮಿಸ್ ಮಾಡಿ ನನಗೆ ಅಂತ ಹೇಳ್ತಿದ್ರೆ, ಇಲ್ಲ ಆ ರೀತಿ ಎಲ್ಲ ಪ್ರಾಮಿಸ್ ಮಾಡ್ಲಿಕ್ಕೆ ಆಗೋದಿಲ್ಲ, ನಾನು ಒಬ್ಬ ಪೊಲೀಸ್ ಆಫೀಸರ್, ಪ್ರಾಮಿಸ್ ಮಾಡೋಕ್ಕೂ ಮುನ್ನ ಸಾಕಷ್ಟು ರೀತಿಯಲ್ಲಿ ಯೋಚನೆ ಮಾಡಿ ಒಂದು ಕೆಲಸ ಮಾಡ್ತೀನಿ, ಒಂದು ಕೆಲಸ ಮಾಡೋಕ್ಕೂ ಮುನ್ನ ಯಾವುದೇ ರೀತಿಯಲ್ಲೂ ಕೂಡ ಪ್ರಾಮಿಸನ್ನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಬಿಡ್ತಾರೆ. ಸತ್ಯಣ್ಣ ನೀವಾದರೂ ಹೇಳಿ ಅಂತ ಹೇಳಿ ಭೂಮಿ ಹೇಳಿದಾಗ ಇಲ್ಲಿ ಸತ್ಯಣ್ಣನ ಹತ್ರ ಅಜಿತ್ ಹೋಗಿದ್ದ. ನಾನು ನಿಮಗೆ ಮೊದಲು ಫ್ರೆಂಡು, ನೀವು ನನ್ನ ಮಾತನ್ನ ಕೇಳಬೇಕಾಗಿರೋದು ಅಂದಾಗ ನಾನು ಇದರಲ್ಲಿ ಇಲ್ಲ ಅಪ್ಪ, ನಂದು ನಿರುತ್ತರ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾರೆ. ನಂತರ ಅಜಿತ್ ಕೂಡ ಸತ್ಯಣ್ಣನ ಬಿಡ್ಲಿಕ್ಕೆ ಅಂತ ಹೊರಗಡೆ ಬರ್ತಾರೆ. ಸತ್ಯಣ್ಣ ಭೂಮಿ ಹುಷಾರು, ಭೂಮಿನ ಹುಷಾರಾಗಿ ನೋಡ್ಕೊ ಅಂತ ಹೇಳ್ತಾರೆ. ತದನಂತರ ಇಲ್ಲಿ ಅಜಿತ್ ಹತ್ರ ಅಪ್ಪು ಬಂದಿದ್ದೆ, ಅಮ್ಮಂಗೆ ಹುಷಾರಿಲ್ಲ, ಡಾಕ್ಟರ್ನ ಕರ್ಸಿದೀವಿ ಅಂದಾಗ ಅಮ್ಮಂಗೆ ಏನಾಯ್ತು ಅಂತ ಅನ್ಕೊಂಡು ಗಾಬರಿಯಾಗಿ ಅಲ್ಲಿಗೆ ಬರ್ತಾರೆ. ಆ ಕಡೆ ಡಾಕ್ಟರ್ ಅಂಥದ್ದೇನೂ ಆಗಿಲ್ಲ ಸೀರಿಯಸ್ ಆಗಿ, ಸ್ವಲ್ಪ ಟ್ಯಾಬ್ಲೆಟ್ಸ್ ಬರ್ಕೊಡೋ ಅವಶ್ಯಕತೆ ಕೂಡ ಇಲ್ಲ, ಸ್ವಲ್ಪ ರೆಸ್ಟ್ ಮಾಡಲಿ, ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಹೇಳಿ ಹೋಗ್ತಾರೆ. ಏನಮ್ಮ ಆಯಿತು ನಿನಗೆ ಅಂತ ಹೇಳಿ ಅಜಿತ್ ಕೇಳಿದಾಗ ಕಣ್ಮುಚ್ಚಿ ಸನ್ನೆ ಮಾಡ್ತಾರೆ ಅಜಿತ್ಗೆ. ಗೊತ್ತಾಗ್ಬಿಡುತ್ತೆ ಅಜಿತ್ಗೆ ನಾಟಕ ಮಾಡ್ತಿದ್ದಾರೆ ಅಮ್ಮ ಅಂತಕ್ಕಂಥದ್ದು. ಅಷ್ಟರಲ್ಲಿ ದೇವಯಾನಿ ಅದನ್ನು ನೋಡಿದ್ದೆ ಶಾಕ್ ಆಗ್ತಾರೆ. ತದನಂತರ ಇಲ್ಲಿ ಸಂಗೀತವರು ನಿಮ್ಮಪ್ಪ ರಾಣನ ಭೇಟಿ ಮಾಡೋಕೆ ಹೋಗ್ತೀನಿ ಅಂತ ಹೇಳ್ತಿದ್ರು. ಆಗ ತಲೆ ಸುತ್ತ ಬಂದ್ಬಿಡ್ತು ಕಣೋ ಪಾಪ, ನನಗೋಸ್ಕರ ನಿಮ್ಮಪ್ಪ ಇಲ್ಲೇ ಉಳ್ಕೊಂಡ್ರು ರೀ, ನೀವು ನನಗೋಸ್ಕರ ಇಲ್ಲೇ ಉಳ್ಕೋತೀರಾ ಅಲ್ವಾ, ನನ್ನನ್ನು ಇವತ್ತು ನನ್ನ ಜೊತೆ ಇದ್ದು ನೋಡ್ಕೋತೀರಾ ಅಲ್ವಾ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳ್ತಾರೆ ಇಲ್ಲಿ ರಮಣ್ಣವರು. ತದನಂತರ ನೀನೇನು ಇಲ್ಲಿ ಬಂದಿದ್ಯಾ, ಹೋಗು ಭೂಮಿನ ನೋಡ್ಕೊ ಹೋಗು, ನಿಮ್ಮಪ್ಪ ಇದ್ದಾರಲ್ವಾ ನನ್ನ ನೋಡ್ಕೋತಾರೆ ಅಂತ ಸಂಗೀತ ಅವರು ಹೇಳ್ತಾರೆ. ಸರಿ ಆಯಿತು ಅಮ್ಮ ಅಂತ ಹೇಳಿ ಅಜಿತ್ ಹೋಗ್ಬೇಕಿದ್ರೆ ಶ್ರವಣ್ ಅವರು ಭೂಮಿನ ನೋಡ್ಕೋ ಸರಿಯಾಗಿ, ಇಲ್ಲಿ ಅಕ್ಕನ ನೋಡ್ಕೋತಿದ್ದಾರಲ್ವಾ ಭಾವ, ನೋಡ್ಬಿಟ್ಟು ಕಲ್ತ್ಕೋ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಅಜಿತ್ ಕೂಡ ಹೋಗ್ತಾರೆ. ಇತ್ತ ಕಡೆ ನಿಜವಾಗ್ಲೂ ನಂತರ ಅಪ್ಪು ಮತ್ತು ಅಶ್ವಿನಿ ಇಬ್ಬರು ಕೂಡ ಮಾತಾಡ್ಕೋತಿದ್ದಾರೆ. ಏನಿದು ಆಲ್ರೆಡಿ ಇಲ್ಲಿ ಶ್ರವಣ್ ಮಾವ ಅಜ್ಜಿ ಎಲ್ಲರೂ ಕೂಡ ಅವ್ರ ಪಾರ್ಟಿಗೆ ಸೇರ್ಕೊಂಡ್ಬಿಟ್ಟಿದ್ದಾರೆ, ಇನ್ನು ಉಳಿದಿರೋದೇ ನಾನು ನೀನು ಹಾಗೆ ನಮ್ಮಪ್ಪ ಮಾತ್ರ ನಮ್ಮನ್ನು ಯಾವತ್ತು ವಶ ಮಾಡ್ಕೋತಾಳೋ ಅಂತ ಅಪ್ಪುಗೆ ಚಿಂತೆ ಆಗ್ಬಿಟ್ಟಿದೆ. ಅದೇ ಟೈಮ್ಗೆ ಮಾಳ್ವಿಕ ಸಾರಿ ದೇವಿಯಾನಿಯವರು ಅಲ್ಲಿಗೆ ಬರ್ತಾರೆ. ದೇವಯಾನಿ ಬಂದಿದ್ದೆ ಏನು ಮಾತಾಡ್ತಿದ್ರ ಅಂದಾಗ ಏನೂ ಇಲ್ಲ, ಸುಮ್ಮನೆ ಹಾಗೆ ಮಾತಾಡ್ತಿದ್ವಿ, ನಿಜವಾಗ್ಲೂ ನಾನು ನಿಮ್ಮ ಮಗಳನ್ನ ತುಂಬ ಮಿಸ್ ಮಾಡ್ಕೋತಿದ್ದೆ ಅಂತ ಹೇಳಿದಾಗ ಹೌದು ನಾನು ತುಂಬ ಮಿಸ್ ಮಾಡ್ಕೋತಿದ್ದೀನಿ, ಬಟ್ ಏನು ಮಾಡೋದು, ಇಲ್ಲಿಗೆ ಬಂದರೆ ಭೂಮಿ ಮೇಲೆ ಕೋಪ ಮಾಡ್ಕೋತಾಳೆ, ಅದಕ್ಕೋಸ್ಕರ ಇನ್ನೂ ಸ್ವಲ್ಪ ದಿನ ಅಂಜು ಅಲ್ಲೇ ಇರಲಿ ಅಂತ ಅಂದ್ಕೊಂಡಿದ್ದೀನಿ ಅಂತ ದೇವಯಾನಿ ಹೇಳ್ತಾರೆ. ತದನಂತರ ಅಲ್ಲಿ ಹೋಗದೆ ಭೂಮಿ ಸೇವೆ ಮಾಡ್ತಾರೆ ಅಜಿತ್. ತದನಂತರ ಅವ್ರದ್ದೇ ಇನ್ನೊಂದು ಶರ್ಟನ್ನು ಕೂಡ ಕೊಡ್ತಾರೆ. ಇದನ್ನು ನನಗೆ ಹಾಕ್ಕೊಳ್ಳಿ, ಹೇಗೆ ಹಾಕ್ಕೊಂಡು ಜನ ಮನೆ ಮುಂದೆ ಹೋಗಲಿ ಅಂದಾಗ ನಿನ್ಗೆ ಅನಿವಾರ್ಯತೆ ಇದೆ, ಮೊದಲಿನ ನಾರ್ಮಲ್ ಡ್ರೆಸ್ಸಸ್ನ ನಿನಗೆ ಹಾಕ್ಕೊಳ್ಳಿಕ್ಕೆ ಆಗೋದಿಲ್ಲ, ನಂಗೆ ಗೊತ್ತು ಇದನ್ನು ಹಾಕಿ ಅಭ್ಯಾಸ ಇಲ್ಲ ಅಂತ, ಆದರೂ ಕೂಡ ಇದನ್ನು ಹಾಕ್ಕೊಂಡು ಬಾ ಭೂಮಿ, ಮನೆಯವ್ರಿಗೆ ಏನೂ ಅಂದ್ಕೊಳ್ಳಲ್ಲ ಅಂತ ಹೇಳಿ ಭೂಮಿನ ಕರೆದುಕೊಂಡು ಕೆಳಗಡೆ ಬರ್ತಾರೆ. ತದನಂತರ ಕೆಳಗಡೆ ಬಂದಾಗ ಎಲ್ಲರೂ ಕೂಡ ಪೂಜೆಯಲ್ಲಿ ನಿರತರಾಗಿರ್ತಾರೆ. ನಂತರ ಭೂಮಿ ತುಂಬ ಮುದ್ದಾಗಿ ಕಾಣಿಸ್ತದೆಯಾ, ಹೇಗಿದೆಯಾ, ಹೇಗೆ ಗಾಯ ಫೀಲ್ ಆಗ್ತದೆ ಅಂದಾಗ ಪರವಾಗಿಲ್ಲ, ಎಲ್ಲ ಬರೀ ಇದನ್ನೇ ಕೇಳ್ತೀರಲ್ಲ ನೀವು ನನ್ನ, ಯಾರು ಕೂಡ ನಾನು ಹೇಗಿದ್ದೀನಿ ಅಂತ ಕೇಳೋದೇ ಇಲ್ವಲ್ಲ ಅಂತ ಹೇಳಿ ಭೂಮಿ ಕೇಳಿದಾಗ ಹೌದೌದು ಸಾರಿ, ಹೇಗಿದೆಯಾ ಭೂಮಿ ಅಂತ ಕೇಳ್ತಾರೆ. ಈ ಕಡೆ ಅಜ್ಜಿ ಕೂಡ ಟ್ಯಾಬ್ಲೆಟ್ಸ್ ತೊಗೊಂಡ್ಲಾ ಕೇಳು ಅಂತ ಕೇಳ್ತಾರೆ. ಈ ಕಡೆ ಶ್ರವಣ್ ಅವ್ರು ಕೂಡ ಕರೆಕ್ಟಾಗಿ ಟ್ಯಾಬ್ಲೆಟ್ಸ್ ಇಲ್ಲ ಅಂದರೆ ಹೇಳಿ ನಿನ್ನ ಗಂಡನ ಹತ್ರ ತರಿಸ್ಕೊ ಅಂತಾರೆ. ನಿಜವಾಗ್ಲೂ ಫುಲ್ ಖುಷಿ ಆಗಿಬಿಡುತ್ತೆ ಅಜಿತ್ ಮತ್ತು ಭೂಮಿಗೆ, ಎಲ್ಲರೂ ಕೂಡ ಕೇರ್ ಮಾಡ್ತಿರುವುದನ್ನು ನೋಡಿ. ನಂತರ ಸರಿ ಸರಿ ಆಯಿತು ಪೂಜೆ ಮಾಡಿ ಅಂತ ಹೇಳಿದಾಗ ಸಂಗೀತ ಅವರು ತುಂಬ ಆ್ಯಕ್ಟಿವ್ಲಿ ಪೂಜೆ ಮಾಡ್ಲಿಕ್ಕೆ ಹೋಗ್ತಾರೆ. ಜೊತೆಗೆ ಸೊಸೆಗೆ ಮಿಲ್ಲೆಟ್ಸ್ ಮಾಡಿಕೊಡ್ತೀನಿ ಅದು ಇದು ಅಂತಾರೆ. ಇದನ್ನೆಲ್ಲ ನೋಡಿ ರಮಣ್ ಅವ್ರಿಗೆ ಅನ್ಸುತ್ತೆ, ಏನಿದು ತುಂಬ ಆ್ಯಕ್ಟಿವ್ ಆಗೇ ಇದೆಯಾ, ತಲೆ ಸುತ್ತ ಬರೋ ರೀತಿ ಅಂದೆ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಫುಲ್ ಶಾಕ್ ಆಗ್ತಿದ್ದಾರೆ. ಕಟ್ ಮಾಡಿ ನೋಡಿದ್ರೆ ಇಲ್ಲಿ ರಮಣ್ಣ ಅವರು ರಾಣಾ ಮತ್ತು ಸಾಕ್ಷಿ ಮನೆಗೆ ಹೋಗಿದ್ದಾರೆ. ಅಲ್ಲಿ ಸಾಕ್ಷಿ ಅವರಂತೂ ನಿನ್ನನ್ನು ಯಾಕೆ ಇಲ್ಲಿ ಕರೆಸ್ಕೊಂಡಿದ್ದು ಗೊತ್ತಾ ಅಂತ ಹೇಳ್ತಿದ್ರೆ, ನಾನೇನು ಮಾಡಿದೆ ನಿಮಗೆ ಅಂದಾಗ ನೀನೇನು ಮಾಡಿಲ್ಲ, ಆದರೆ ನಿನ್ನ ಮಗ ನಮ್ಗೇನು ಮಾಡಿದ್ದಾನೆ ಗೊತ್ತಾ, ಹಾಗಾಗಿ ನಿನ್ನನ್ನು ಕರ್ಸ್ಕೊಂಡಿರೋದೆ ನಿನಗೆ ಸರಿಯಾಗಿ ಪಾಠ ಕಲಿಸೋದಕ್ಕೆ. ಡ್ಯಾಡ್ ಇನ್ನು ನಾನಿಲ್ಲಿರೋದಿಲ್ಲ, ನೀವು ಇವ್ರನ್ನ ನೋಡ್ಕೊಳ್ಳಿ ಅಂತ ಹೇಳಿ ಸಾಕ್ಷಿ ಹೊರಟ್ಬಿಡ್ತಾಳೆ. ತದನಂತರ ತನ್ನ ಬಾಡಿ ಗಾರ್ಡ್ಸ್ನ ಬಿಟ್ಟು ಇಲ್ಲಿ ರಮಣ್ ಅವ್ರಿಗೆ ನಿಜವಾಗ್ಲೂ ಕೂಡ ತುಂಬಾ ತೊಂದರೆ ಕೊಡ್ತಿದ್ದಾರೆ. ಎಷ್ಟು ಮಟ್ಟಿಗೆ ಅಂದರೆ ನಿಜವಾಗ್ಲೂ ಅವರ ಮರ್ಯಾದೆ ಹರಾಜಾಗುವಷ್ಟರ ಮಟ್ಟಿಗೆ ಅವರನ್ನು ತೊಂದರೆ ಕೊಟ್ಟು ತುಂಬಾ ನೋಯಿಸ್ತಿದ್ದಾರೆ. ಇಲ್ಲಿ ನಿಜವಾಗ್ಲೂ ಅವ್ರಿಗೆ ಅವಮಾನ ಆಗ್ತದೆ. ಅದು ಎಲ್ಲವನ್ನ ಕೂಡ ವಿಡಿಯೋ ರೆಕಾರ್ಡ್ ಮಾಡ್ಕೋತಿದ್ದಾರೆ. ಈ ಕಡೆ ರಾಣಾ ಅವರ PA. ಇದರಿಂದಾಗಿ ಏನಾದರೂ ರಮಣ್ ತಪ್ಪು ನಿರ್ಧಾರ ತಗೊಳ್ಳೋ ಚಾನ್ಸಸ್ ಇದೆ. ತಪ್ಪು ನಿರ್ಧಾರ ತಗೊಂಡು ಅವರ ಒಂದು ಜೀವವನ್ನೇ ಕಳೆದುಕೊಳ್ತಕ್ಕಂಥ ಪರಿಸ್ಥಿತಿ ಕೂಡ ನಿರ್ಮಾಣ ಆಗ್ಬೋದು ಅಂತ ಸಿಚುವೇಶನಲ್ಲಿದ್ದಾರೆ ರಮಣ್ ಅವರು. ಹಾಗಿದ್ರೆ ಏನಾಗಿರ್ಬೋದು ಅಂಥದ್ದು, ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ.